ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಶನಿವಾರ ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಾಳೆ ಮುಡಿ ಕೊಡೋ ಶಾಸ್ತ್ರ ಇದೆ ಮಗುಗೆ. ಹಾಗಾಗಿ ನಾಳೆ ಬೆಳಗ್ಗೆನೇ ಬಿಡಬೇಕಾಗಿದೆ. ಎಲ್ಲರೂ ಒಟ್ಟಿಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ನಾನಲ್ಲಿ ಹೋಗ್ತಾ ಇದ್ದೀನಿ. ಮಧ್ಯಾಹ್ನನೇ ಹೋಗಬೇಕಾಗಿತ್ತು, ಬಟ್ ಅಪ್ಪಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಈವ್ನಿಂಗ್ ಹೋಗೋಣ ಅಂದ್ಕೊಂಡ್ವಿ. ಬಟ್ ಮಳೆ ತುಂಬ ಜೋರಾಗಿ ಬಂತು, ಹಾಗಾಗಿ ಮಳೆ ನಿಂತ ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಾಗ 5:15, ತುಂಬ ಕತ್ಲಾದಂಗೆ ಕಾಣಿಸ್ತಾ ಇದೆ ಮೋಡ ಇರೋದ್ರಿಂದ. ಸೊ ಇವಾಗ ಹೊರಡ್ತಿದ್ದೀವಿ. ಇವಾಗ ಹೊರಟರು ಅರೌಂಡ್ 6:15ಗೆ ರೀಚ್ ಆಗ್ತೀವಿ. ನಾವು ಮುಡಿ ಕೊಡೋದು ವಿದುರಾಶ್ವತ್ಥದಲ್ಲಿ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. Because summer ಇರೋದ್ರಿಂದ ತುಂಬ ಅಂದರೆ ಸೆಕೆ, ಮಗುಗೆ ಸ್ವಲ್ಪ ಇರಿಟೇಷನ್ ಆಗ್ಬೋದು. ಬೆಳಗ್ಗೆ ಬೇಗ ಹೋಗಿ ಮುಗಿಸ್ಕೊಂಡು ಮಧ್ಯಾಹ್ನ ಅಷ್ಟರಲ್ಲಿ ವಾಪಸ್ ಆಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಗೊತ್ತಿಲ್ಲ ನಾಳೆ ಹೇಗಾಗತ್ತೆ ಅಂತ. ಅಂದ್ಕೊಂಡಿದ್ದ ಪ್ಲ್ಯಾನ್ ಎಲ್ಲ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಆದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಏರುಪೇರಾಗೇ ಆಗುತ್ತೆ. That's okay, but we will try. Okay, ಈಗ ಹೊರಡ್ತಾ ಇದ್ದೀನಿ ನಾನು.
ಇವತ್ತು ಓ ಮೈ ಗಾಡ್, ಇವತ್ತು ಆಲಪ್ಪೆ ಸಡನ್ ತುಂಬ ಜೋರಾಗಿ ಮಳೆ ಬಂದಿದೆ. ಬಂದಿರೋ ಎಫೆಕ್ಟ್ಗೆ ಪಾಪ ಇಲ್ಲಿ ಮೂರು ಹಕ್ಕಿಗಳು ಗೂಡು ಸೇರಕ್ಕೆ ಹೋಗ್ತಿತ್ತೋ ಏನೋ, ಆಗಲಿಲ್ಲ ಅನ್ಸುತ್ತೆ, ಬಂದು ಇಲ್ಲಿ ಕೂತಿದ್ದಾವೆ. ತುಂಬ ಗಾಳಿ ಇದೆ ಪಾಪ.
ಎಷ್ಟು ಕತ್ಲು ಕತ್ಲಿದೆ. ಇನ್ನೂ 5:15.
ಹೇ ಹೆಲೋ ಎಲ್ಲರಿಗೂ ನಮಸ್ಕಾರ. 6:30 ಮಾರ್ನಿಂಗ್. ಸೊ 7:30ಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಬೇಗ ರೆಡಿ ಆದರೆ ಬೇಗ ಬಿಡೋಣ ಅಂತ, ಸೊ that ಬೇಗ ರೀಚ್ ಆದರೆ ಬಿಸಿ ಇರೋದಿಲ್ಲ ಅಲ್ಲಿ ಅಂತ. ಅದು ವಿದುರಾಶ್ವತ್ಥಕ್ಕೆ ಹೋಗೋದು, ಅಲ್ಲಿ ತುಂಬಾ ಬಿಸಿ ಇರುತ್ತೆ ನಮಗೆ ಕಂಪೇರ್ ಮಾಡಿದರೆ. ಅಲ್ಲಿ ಅಡ್ಜಸ್ಟ್ ಆಗಿರೋರಿಗೆ ಓಕೆ, ಬಟ್ ನಮಗೆ ಸ್ವಲ್ಪ ಬಿಸಿ ಅನಿಸುತ್ತೆ. ಸೊ ಯಾ, ಅಪ್ಪ ಮಗ ಇನ್ನೂ ನಿದ್ದೆ ಮಾಡ್ತಾಯಿದ್ದಾರೆ. ಅವ್ರು ಎದ್ದೇಳುವ ಅಷ್ಟರಲ್ಲಿ ನಂದು ರೆಡಿ ಆದರೆ ನಾನು ಮಗನ ರೆಡಿ ಮಾಡ್ಕೋಬೋದು. ಅತ್ತೆ ರೆಡಿ ಆಗಿದ್ದಾರೆ, ಮಾವ ರೆಡಿ ಆಗಿದ್ದಾರೆ, ನಾನು ರೆಡಿ ಆಗ್ತಾಯಿದ್ದೀನಿ. ಇನ್ನೇನು ಸಂಜೆಯೂ ಎದ್ದೇಳ್ತಾರೆ. ಎದ್ದಿದ ಕೂಡಲೇ ಅವ್ರು ಸ್ನಾನಕ್ಕೆ ಹೋಗ್ತಾರೆ, ನಾನು ಮಗನ ನೋಡ್ಕೋತೀನಿ. ಅಷ್ಟರಲ್ಲಿ ನಾನು ರೆಡಿ ಆಗೋದ್ರೆ I can take care of baby. Yeah.
ಇಲ್ಲಿ ಸ್ವಲ್ಪ ಹಾಗೆ ಸ್ವಲ್ಪ ಅಷ್ಟು ಕ್ಲಾರಿಟಿ ಬರೋದಿಲ್ಲ ಇಲ್ಲಿ. So yeah, that's fine, no issues. Today I am wearing maroon colour saree. So contrast colour ಹಾಕ್ಕೊಳ್ಳ ಅಥವಾ ಸ್ಕಿನ್ ಕಲರ್ ಸ್ಟಿಕ್ ಬಿಂದಿ ಇಟ್ಕೊಳ್ಳ, ಮರೂನ್ ಇಟ್ಕೊಂಡ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ. There is a gold colour also, so let me put skin colour bindi. Yup. Dot ಕೂಡ ಇಟ್ಕೊಂಡ್ಬಿಡ್ತೀನಿ, ಏನಾದರೂ ಸ್ಟಿಕ್ಕರ್ ಬಿದ್ದರೆ ಅದಿರಲಿ ಅಂತ. ಸಾರಿ ಹಾಕ್ತಾ ಇದ್ದೀವಿ ಅಂದಮೇಲೆ ಕುಂಕುಮ is must and should. ಒಂದು ಲುಕ್ ಕೊಡುತ್ತೆ. I always ಅಯ್ಯೋ ಎಲ್ಲೋ ಇಟ್ಕೊಬಿಟ್ಟೆ. ಹಾಂ, ಹ್ಞೂ, ಇವರೆದ್ದಾಯಿತು. ಸೊ ಇವಾಗ ನನ್ನ ಡ್ಯೂಟಿ.
ಈಗ 7:30 ಟೈಮ್, ಹೊರಡಬೇಕು. ಸೊ ಕಾರಿಗೆಲ್ಲ ಎತ್ತಿಡ್ತಾ ಇದ್ದಾರೆ. ಆಲ್ಮೋಸ್ಟ್ ಡನ್. ಮಗು ಇನ್ನೂ ಎದ್ದಿಲ್ಲ, ಅವನನ್ನು ಕರ್ಕೊಂಡು ಈಗ ಹೊರಡೋದೆ. ಸೊ ಇನ್ನೂ ಟಿಫನ್ ಏನೂ ಮಾಡಿಲ್ಲ, ಬೆಳಗ್ಗೆನೇ ಹೊರಡ್ತಾ ಇರೋದ್ರಿಂದ. ಹಾಗಾಗಿ ಅಲ್ಲೇ ಎಲ್ಲಾದರೂ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಎಲ್ಲ ಮಾಡ್ಕೊಂಡಿದ್ದಾರೆ ಅಮ್ಮ. ಬಟ್ ಅಲ್ಲಿ ಸ್ನಾನಕ್ಕೆ ನೀರು ಇರೋದಿಲ್ಲ, ಸೊ ಬಿಸಿ ನೀರು ಬೇಕಾಗುತ್ತೆ ಮಗುಗೆ ಅಂತ ಒಂದು ಸ್ಟವ್ ತೊಗೊಂಡಿದ್ದೀವಿ.
ಹೋಗುವಾಗ ಸುಮಾರಷ್ಟು ದೂರ ದಾರಿಯುದ್ದಕ್ಕೂ ಆ ಕಡೆ ಈ ಕಡೆ ಎರಡೂ ಕಡೆ ಬೆಟ್ಟ ಗುಡ್ಡಗಳು ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ. ಅದು ಬೆಳಗಿನ ಜಾವ, ಸ್ವಲ್ಪ ಮಂಜು ಮಂಜು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
ವಿದುರ ಅಶ್ವತ್ಥಕ್ಕೆ ಎಲ್ಲರಿಗೂ ಸ್ವಾಗತ. ವಿದುರ ಅಶ್ವತ್ಥ ಅಂತ ಹೇಗೆ ಹೆಸರು ಬಂತು ಅಂದರೆ, ದ್ವಾಪರ ಯುಗದಲ್ಲಿ ಅಂದರೆ ಮಹಾಭಾರತದ ಸಮಯದಲ್ಲಿ ಧೃತರಾಷ್ಟ್ರರ ಮಂತ್ರಿಯಾಗಿದ್ದ ವಿದುರರು ದುರ್ಯೋಧನ ಆಡಳಿತ ಇಷ್ಟ ಆಗದೆ ರಾಜ್ಯವನ್ನು ತ್ಯಜಿಸಿ ಬರ್ತಾರೆ. ಹೀಗೆ ಸಂಚಾರ ಮಾಡ್ತಾ ಇರುವಾಗ ಸಂಧ್ಯಾ ವಂದನೆಗೆ ಅಂತ ನದಿಲಿ ಸ್ನಾನ ಮಾಡುವಾಗ ಒಂದು ಅಶ್ವತ್ಥ ಮರ ತೇಲಿ ಬರುತ್ತೆ. ಅದನ್ನು ಅಲ್ಲೇ ನೆಟ್ಟು ಅಲ್ಲೇ ಉಳ್ಕೊಳ್ತಾರೆ. ಹಾಗೆ ಆ ಅಶ್ವತ್ಥ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಆಹ್ವಾನ ಮಾಡಿರ್ತಾರಂತೆ ವಿದುರರು. ಹೀಗಾಗಿ ವಿದುರ ಅಶ್ವತ್ಥ ಮರವನ್ನು ನೆಟ್ಟು ನೆಲೆ ಊರಿದ್ರಿಂದ ವಿದುರ ಅಶ್ವತ್ಥ ಅಂತ ಹೆಸರು ಬಂತು. ಹಾಗೆ ಇನ್ನೂ ಒಂದು ಇತಿಹಾಸ ಇದೆ. ಬ್ರಿಟಿಷರ ಕಾಲದಲ್ಲಿ ನಮ್ಮ ಸ್ವತಂತ್ರ ಹೋರಾಟಗಾರರು ಸತ್ಯಾಗ್ರಹ ಹಮ್ಮಿಕೊಂಡಿರ್ತಾರೆ ಇಲ್ಲಿ. ಆಗ ಬ್ರಿಟಿಷರಿಂದ ಸುಮಾರು 32ಕ್ಕೂ ಹೆಚ್ಚು ಹೋರಾಟಗಾರರು ವೀರಮರಣ ಹೊಂದುತ್ತಾರೆ. ಹಾಗಾಗಿ ಇದನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತಲೂ ಕರೀತಾರೆ. ಇಲ್ಲಿ ಒಂದು ನದಿ ಹರಿಯುತ್ತೆ, ಅದು ಉತ್ತರ ಪಿನಾಕಿನಿ. ಆ ನದಿಯಲ್ಲೇ ವಿದುರರು ಸಂಧ್ಯಾವಂದನೆಗೆ ಅಂತ ಸ್ನಾನಕ್ಕೆ ಹೋದಾಗ ಅವರಿಗೆ ಗಿಡ ಸಿಗುತ್ತೆ, ಅದನ್ನು ಅಲ್ಲಿ ನೆಡೋದು. ಆದರೆ ಆ ಅಶ್ವತ್ಥ ಮರ ಈಗಿಲ್ಲ. ಕೆಲವು ವರ್ಷಗಳ ಹಿಂದೆ ಜೋರಾಗಿ ಮಳೆ ಬಂದು ಬುಡ ಸಮೇತ ಕಿತ್ತು ಬಂದಿದ್ದರಿಂದ ಆ ಮರ ಬಿದ್ದೋಗಿದೆ. ಆದರೆ ಆ ಬುಡದ ಒಂದು ತುಂಡು ಒಣಗೋಗಿದೆ. ಅದಕ್ಕೆ ಇನ್ನೂ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ. ಇನ್ನೇನು ಮುಗಿಬೇಕು, ಅವಾಗ ಸ್ವಲ್ಪ ಅಳ್ತಿದ್ದ. ಸ್ನಾನ ಮುಗಿಯೋವರೆಗೂ ಅಳ್ತಾನೇ ಇದ್ದ, ಆಮೇಲೆ ಸರಿ ಹೋದ. ತಿಂಡಿಗೆ ಪುಳಿಯೋಗರೆ ಮತ್ತು ಮದ್ದೂರು ವಡೆ ತೊಗೊಂಡೋಗಿದ್ವಿ.
ಸೊ ಊಟ ಮುಗ್ದಿರಲಿಲ್ಲ. ಊಟ ಮುಗಿಸ್ಕೊಂಡು ಅಭಿಷೇಕ ಇನ್ನೂ ಲೇಟ್ ಅಂತೆ. ಸೊ 12:30 ಏನೋ ಇದೆ. 10 ಓ ಕ್ಲಾಕ್ಗೆ ಪೂಜೆ ಮುಗ್ದಿತ್ತು ನಮ್ಮದು. ಹೊರಗಡೆ ಎಲ್ಲ ಗುಂಡು ಆಯಿತು, ಸ್ನಾನ ಆಯಿತು. ಸೊ 2.5 ಅವರ್ ವೆಯ್ಟ್ ಮಾಡಬೇಕಲ್ಲ ಅಂತ
ಟಿಫನ್ ಮುಗಿಸ್ಕೊಂಡು
ಟಿಫನ್ ಮುಗಿಸ್ಕೊಂಡು ಇವಾಗ ಮತ್ತೆ ಹೋಗ್ತಾ ಇದ್ದೀವಿ ಒಳಗಡೆ. ಸೊ ಇವಾಗ ಸ್ವಲ್ಪ ನೆಮ್ಮದಿಯಾಗಿ ಕುತ್ಕೋಬೋದು.
ಇಲ್ಲಿ ಹಸುಗಳನ್ನ ಕೂಡ ಸಾಕಿದ್ದಾರೆ.
ಹಾಂ, ಮಗುದು ಮುಡಿ ಕೊಟ್ಟಿದ್ದ ಶಾಸ್ತ್ರ ಮುಗೀತು. ಇವತ್ತು ಎಲ್ಲ ಮುಗಿಸ್ಕೊಂಡು ಬಂದಾಗಿದೆ. ಜಸ್ಟ್ ಇವಾಗ ಬಂದ್ವಿ. ಇವಾಗ 1:30 ಟೈಮ್. ಸದ್ಯ ಇವತ್ತು ಅಷ್ಟು ಬಿಸಿಲಿರಲಿಲ್ಲ. ಬಿಸಿಲಿದ್ದಿದ್ರೆ ತುಂಬಾ ಕಿರಿಕಿರಿ ಆಗ್ತಾಯಿತ್ತು. ಒನ್ಲಿ ಥಿಂಗ್ is ಅಲ್ಲಿ ಅಭಿಷೇಕ ಮುಗಿಯೋದು ಸ್ವಲ್ಪ ಲೇಟ್ ಆಯಿತು, ಅದರಿಂದ ಸ್ವಲ್ಪ ಡಿಲೇ ಆಯಿತು ನಮಗೂ. ಇಲ್ಲಾಂದರೆ ಇನ್ನೂ ಸ್ವಲ್ಪ ಬೇಗ ಬಂದಿರ್ತಿದ್ವಿ. ಅಲ್ಲಿ ರೀಚ್ ಆಗೋದಕ್ಕೆ 8:30 ಕರೆಕ್ಟಾಗಿ, ಎಕ್ಸಾಕ್ಟ್ಲಿ 1 ಅವರ್ ಅಷ್ಟೇ ದೊಡ್ಡಬಳ್ಳಾಪುರದಿಂದ. ಸೊ 7:30ಗೆ ಮನೆ ಬಿಟ್ವಿ, 8:30ಗೆ ಅಲ್ಲಿ ರೀಚ್ ಆದ್ವಿ. ದೇವಸ್ಥಾನ ಐನೂರ ಹತ್ರ ಕೇಳಿದಾಗ ಅವರು ಅರ್ಚನೆ ಮಾಡಿಕೊಟ್ರು. ಅರ್ಚನೆ ಮಾಡಿ ಮಗುಗೆ ಮುಡಿ ಕೊಟ್ಟು ಅವನಿಗೆ ಅಲ್ಲಿ ಬಿಸಿನೀರು ಕಾಯಿಸಿ ಸ್ನಾನ ಮಾಡಿಸ್ಕೊಂಡು, ಅಭಿಷೇಕ ಲೇಟ್ ಆಗಬಹುದು ಅಂತ ಅಷ್ಟರೊಳಗಡೆ ಹೊಟ್ಟೆ ತುಂಬ ಹಸಿತಾಯಿತ್ತು. ಹಸಿವು ತಾಳೋಕ್ಕಾಗ್ತಾ ಇರಲಿಲ್ಲ. ನಾನು, ಮಾವ ಮತ್ತು ಹಸ್ಬೆಂಡ್ 3 ಜನ ಹೋಗಿ ಊಟ ಮಾಡ್ಕೊಂಬಿಟ್ವಿ ಫಸ್ಟು. ಸೊ ಅದು ಮುಗಿಸ್ಕೊಂಡು finally we are back home. ಮಗ ಮಲ್ಕೊಂಡಿದ್ದಾನೆ, ಅವರಪ್ಪ ಕಾವಲಿದ್ದಾರೆ. ಸೊ ನಾನು ಅಷ್ಟರಲ್ಲಿ ಏನೇನಾಯಿತು ಇವತ್ತು ಅಂತ ನೋಡೋಣ ಅಂತ ಬಂದೆ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಇಲ್ಲಾಂದರೆ ತಲೆ ಎಲ್ಲ ಒಂಥರ ಆಗುತ್ತೆ.
ನಾನು ಮಾತಾಡುವಾಗ ಯಾವಾಗಲೂ ನಮ್ಮ ಹಸ್ಬೆಂಡ್ ಒಂದು ಸ್ಮೈಲ್ ಕೊಡ್ತಾರೆ, ಮಾಡೋಕ್ಕೆ ಕೆಲಸ ಇಲ್ವಾ ಇವಳಿಗೆ ಅನ್ನೋ ಥರ. ಆದರೆ ಸರಿ, ಸಪೋರ್ಟ್ ಮಾಡೋದು ಇವರೇ. ಏನಾದರೂ ವೀಡಿಯೋಸ್ ಹಾಕಿಲ್ಲ ಅಂದರೆ ನೀನು ಅಪರೂಪಕ್ಕೊಂದು ವೀಡಿಯೋ ಹಾಕ್ಬಿಟ್ರೆ ಯಾರು ನೋಡ್ತಾರೆ ಅಂತಲೂ ಅಂತಾರೆ. ಏನಾದರೂ ವೀಡಿಯೋ ಮಾಡುವಾಗ ಹಿ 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 ಅಂತಲೂ ನಗ್ತಾ ಇರ್ತಾರೆ. ಏನು ಮಾಡಬೇಕು ಗೊತ್ತಾಗಲ್ಲ. ಮಲಗಿದಾನ ಒಬ್ಬನೇ ಬಿಟ್ರಾ? ಹಾಂ ಹಾಂ, ರೆಡಿದಾರ? ಮಲಗಿದ್ದ, ಕಾರಲ್ಲಿ ಹಾಕ್ಕೊಂಡಾಗ ಎದ್ಬಿಟ್ಟ. ಇನ್ನೇನು ಮನೆ ಹತ್ರ ಹತ್ರ ಬರ್ತೈತೆ ಅಂತ ಮಲ್ಕೊಂಡ, ಮತ್ತೆ ಮನೆ ಒಳಗಡೆ ಬಂದಮೇಲೆ ಎದ್ಬಿಟ್ಟ. ಇವಾಗ ಅವನನ್ನು ಮಲಗ್ಸೋಕೆ ಇನ್ನೆಷ್ಟು ಸಾಹಸ ಮಾಡಬೇಕು ದೇವ. ನಿಮ್ಮದೇ ಜವಾಬ್ದಾರಿ, ನಂದಲ್ಲ. ಅವನನ್ನು ಮಲಗ್ಸೋ ಜವಾಬ್ದಾರಿ. ಇವತ್ತು ಕೆಲಸನಾ? ಸಂಡೇ ಗುರು. It was a good day. Bye.